ಇವತ್ತು ಶಿವಮೊಗ್ಗ ನಗರ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ದಿಕ್ಕಿನಲ್ಲೂ ಕೂಡ ಅಭಿವೃದ್ಧಿ ಆಗ್ತಾ ಇದೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ಕನಸು ಸ್ಮಾರ್ಟ್ ಸಿಟಿ ಕಾನ್ಸೆಪ್ಟು. ನಮ್ಮ ಶಿವಮೊಗ್ಗ ನಗರಕ್ಕೆ ಒಂದು ಸಾವಿರ ಕೋಟಿ ಅನುದಾನವನ್ನು ಸ್ಮಾರ್ಟ್ ಸಿಟಿಗೋಸ್ಕರ ಹಣವನ್ನು ಬಿಡುಗಡೆ ಮಾಡಿದರು. ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಇದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ತುಂಬ ಹೆಮ್ಮೆಯ ವಿಚಾರ. ವಿಶೇಷವಾಗಿ ನಮ್ಮ ಶಿವಪ್ಪ ನಾಯಕನ ವೃತ್ತದ ಹತ್ತಿರ ಒಂದು ಪಾರ್ಕಿಂಗ್ ವ್ಯವಸ್ಥೆ ಸಮಸ್ಯೆಯನ್ನು ನೀಗಿಸ್ಬೇಕು ಅಂಥೇಳಿ ಮೂವತ್ತು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಸುಸಜ್ಜಿತವಾದಂಥ ಬಹುಮಹಡಿ ವಾಹನ ನಿಲುಗಡೆ ಸೆಂಟರ್ನ ಮಾಡಿದ್ದು ಒಂದಾದರೆ, ಎರಡನೇದು ನಿಮ್ಮ ಹಾರೈಕೆಯಿಂದ ನಾನು ಮೊದಲೇ ಬಾರಿಗೆ ಎಂ ಪಿ ಇದ್ದಾಗ ಎರಡು ಸಾವಿರದ ಹತ್ತು ಹನ್ನೊಂದನೇ ಒಂದು ಸಾಲಿನಲ್ಲಿ ಸುಮಾರು ಎಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ತುಂಗಾ ನದಿಗೆ ಪ್ರೊಟೆಕ್ಟೆಡ್ ವಾಲನ್ನು ಕಟ್ಟುವಂಥ ಕೆಲಸ. ಅಂದರೆ ಅವತ್ತು ಬಿ ಬಿ ಸ್ಟ್ರೀಟ್ ಇರ್ಬೋದು, ಸಿದ್ದಯ್ಯ ರಸ್ತೆ ಇರ್ಬೋದು, ಓ ಟಿ ರೋಡ್ ಇರ್ಬೋದು, ಫ್ಲಡ್ ಬಂದಾಗ ಪೂರ್ತಿ ಆ ಭಾಗದ ಶಿವಮೊಗ್ಗ ನಗರಕ್ಕೆ ನೀರು ನುಗ್ತಾ ಇತ್ತು. ಆ ಸಂದರ್ಭದಲ್ಲಿ ಯೋಚನೆಯನ್ನು ಮಾಡಿ ಕೇಂದ್ರ ಸರ್ಕಾರದ ಸಹಕಾರದಿಂದ ಆ ಒಂದು ಫ್ಲಡ್ ಎಫೆಕ್ಟೆಡ್ ಪ್ರೊಟೆಕ್ಟೆಡ್ ವಾಲನ್ನು ಕಟ್ಟುವಂಥ ಕೆಲಸ ಏನಾಗಿತ್ತು, ಇವತ್ತು ಅದೇ ಗೋಡೆ ಮೇಲೆ ನಮ್ಮ ಸ್ಮಾರ್ಟ್ ಸಿಟಿಯಿಂದ ನೂರು ಕೋಟಿ ರೂಪಾಯಿಯನ್ನ ವೆಚ್ಚವನ್ನು ಮಾಡಿ ತುಂಗಾ ರಿವರ್ ಫ್ರಂಟ್ ಡೆವಲಪ್ ಮಾಡುವಂಥ ಒಂದು ಕೆಲಸ ಆಗಿದೆ. ಅಲ್ಲಿ ವಾಕ್ ಮಾಡಲಿಕ್ಕಾಗಿರ್ಬೋದು, ಪಾರ್ಕ್ ರಿಲೇಟೆಡ್ ಇರ್ಬೋದು, ಜಿಮ್ ಇರ್ಬೋದು, ಲೈಬ್ರರಿ ಇರ್ಬೋದು, ಮತ್ತಲ್ಲಿ ಟಾಯ್ಲೆಟ್ ವ್ಯವಸ್ಥೆ ಇದೆ, ಶುದ್ಧ ನೀರಿನ ವ್ಯವಸ್ಥೆ ಇದೆ. ಒಂದು ಸಂಜೆ ಹೊತ್ತು ಒಂದು ಸಮಯ ಕ- ಕಳೆಯುವಂಥ ಒಂದು ಅಭಿವೃದ್ಧಿ ಮಾಡುವಂಥ ಕಾರ್ಯ ಬರುವಂಥ ದಿನದಲ್ಲಿ ಈ ಒಂದು ಸ್ಮಾರ್ಟ್ ಸಿಟಿಯ ಒಂದು ಉಪಯುಕ್ತತೆಯನ್ನು ತಾವೆಲ್ಲ ಕೂಡ ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊತೀನಿ. ನಮಸ್ಕಾರ.